ಹೃದಯದ ಒಡತಿ ಅಧ್ಯಾಯ ಮೂವತ್ತೊಂದು. ಬೆಳಿಗ್ಗೆ ಐದು ಮೂವತ್ತಕ್ಕೆ ಅಲಾರಾಂ ಸೆಟ್ ಮಾಡಿ ಎಚ್ಚರಗೊಂಡವ ತನ್ನ ಬ್ಯಾಗ್ಗೊಂದಿಷ್ಟು ಜೊತೆ ಬಟ್ಟೆಗಳನ್ನು ತುಂಬಿಕೊಂಡು ಸ್ನಾನ ಮುಗಿಸಿ ಟೀ ಶರ್ಟ್ ಮೇಲೊಂದು ಜಾಕೆಟ್ ಏರಿಸಿಕೊಂಡು ಬೈಕ್ ಕೀ ತಿರುಗಿಸುತ್ತಾ ತನ್ನನ್ನೊಮ್ಮೆ ಎದುರಿನ ನಿಲ್ಗನ್ನಡಿಯಲ್ಲಿ ನೋಡಿಕೊಳ್ಳುತ್ತಾನೆ. ಸುಂದರವಾದ ವದನ, ಯೋಗ ವ್ಯಾಯಾಮ ಮಾಡಿ ದಂಡಿಸಿರುವ ದೇಹ, ಸಿನಿಮಾ ಹೀರೋಗಳಿಗೂ ಪೈಪೋಟಿ ನೀಡುವ ದೇಹಸಿರಿಯ ಜೊತೆಗೆ ಮುಖದಲ್ಲಿನ ಗಾಂಭೀರ್ಯತೆ, ಕಂಡು ಕಾಣದ ಮೀಸೆ ಮರೆಯಲ್ಲಿನ ಮಂದಹಾಸ ತುಸು ಹೆಚ್ಚೇ ಅಂದಗಾರನವ. ಅವನಲ್ಲಿ ಅವನಿಗೆ ಹಿಡಿಸುವ ಬೆಸ್ಟ್ ಕ್ವಾಲಿಟೀಸ್. ತನಗೆ ದೊರಕದ ವಸ್ತುವಿನ ಬಗ್ಗೆ ನಿರೀಕ್ಷೆಗಳನ್ನಿಟ್ಟುಕೊಂಡು ಕೊರಗುವುದಿಲ್ಲ. ಮುಂಜಾನೆಯನ್ನು ಹೊಸ ಹುರುಪಿನೊಂದಿಗೆ ಆರಂಭಿಸಿದ್ದ. ಬ್ಯಾಗ್ ಹಿಡಿದು ಬೈಕ್ ಕೀ ತಿರುಗಿಸುತ್ತಾ ಹೊರ ನಡೆದವನ ಕಣ್ಣಿಗೆ ಬಾಗಿಲಿಗೆ ರಂಗೋಲಿ ಹಾಕುತ್ತಾ ಆಗಾಗ ತನ್ನ ಮುಂಗುರುಳನ್ನು ಸರಿಸುತ್ತಿದ್ದ ನಿಶು ಕಾಣುತ್ತಾಳೆ. ಎಷ್ಟೇ ಬೇಡವೆಂದರೂ ಅವನ ಕಂಗಳು ಅವಳತ್ತಲೇ ಸಾಗುತ್ತಿವೆ. ಚುಮುಚುಮು ಚಳಿಗೆ ಅರೆಬಿರಿದ ಮಲ್ಲಿಗೆಯಂತೆ ಕಾಣುತ್ತಿದ್ದವಳನ್ನು ಪ್ರಯಾಸದಿಂದ ನಿರ್ಲಕ್ಷಿಸಿ ಮುಂದೆ ನಡೆದವನು ಇನ್ನೂ ಬೆಳಕಾಗದೇ ಇರುವುದನ್ನು ಕಂಡು ಇವಳ್ಯಾಕೆ ಇಷ್ಟು ಬೇಗ ಎದ್ದಿದ್ದಾಳೆ? ಓ ಗಾಡ್! ಚಿಕ್ಕಮಗಳೂರು ಹೋಗುವ ಪ್ಲಾನ್ ಆಗಿತ್ತು. ಆದ್ರೆ ನಾನೇಗೆ ಮರೆತೆ ಎಂದುಕೊಂಡು ನಿರಂಜನ್ಗೆ ಮೆಸೇಜ್ ಟೈಪ್ ಮಾಡಿ ಕಳಿಸುತ್ತಾನೆ. ಹಾಯ್ ಗುಡ್ ಮಾರ್ನಿಂಗ್ ಕಣೋ. I am really sorry ನಾನು ಟ್ರಿಪ್ ಬರ್ತಿಲ್ಲ. ಯಾಕೆ ಏನೂ ಕೇಳ್ಬೇಡ. ಕೇಳಿದರೂ ಹೇಳಲು ಇನ್ನು ಮೂರು ನಾಲ್ಕು ದಿನ ನಾನು ನಿನ್ನ ಕೈಗೆ ಸಿಗೋದಿಲ್ಲ. ಕಾಲ್ ಟ್ರೈ ಮಾಡ್ಬೇಡ ಕನೆಕ್ಟ್ ಆಗೋದಿಲ್ಲ. ನನಗೋಸ್ಕರ ಟ್ರಿಪ್ ಕ್ಯಾನ್ಸಲ್ ಮಾಡೋದೇನೂ ಬೇಡ. Safe journey. Phone switch off ಮಾಡಿ ಬ್ಯಾಗ್ ಅಲ್ಲಿ ಇರಿಸಿದವ ಬೈಕ್ ಸ್ಟಾರ್ಟ್ ಮಾಡಿ ಮತ್ತೊಮ್ಮೆ ನಿಶುಳತ್ತ ತಿರುಗಿ ನೋಡಿದ್ದ. ಅವಳು ಕೈಯಲ್ಲಿ ರಂಗೋಲಿ ಡಬ್ಬ ಹಿಡಿದು ಅವನತ್ತಲೇ ನೋಡುತ್ತಿದ್ದಳು. ಕಣ್ಣು ಮುಚ್ಚಿ ಉಸಿರು ತೆಗೆದುಕೊಂಡವ ಬೈಕ್ ಮುನ್ನಡೆಸಿದ್ದ. ನಿಶು ಟ್ರಿಪ್ ಹೋಗುವ ಮುನ್ನ ಪೂಜೆ ಮುಗಿಸುವ ಧಾವಂತದಲ್ಲಿ ಎದ್ದವಳು ರೆಡಿಯಾಗಿ ರಂಗೋಲಿ ಬಿಡಲು ಹೊರ ಬರುತ್ತಾಳೆ. ಅರೆ ಏನಾಶ್ಚರ್ಯ ಗ್ರಂಥ್ ಅಷ್ಟರಲ್ಲಿ ರೆಡಿಯಾಗಿ ಬ್ಯಾಗ್ ಸಮೇತ ಕೆಳಬಂದಿದ್ದಾನೆ. ಅವನ ಮುಖದಲ್ಲಿ ಹಿಂದಿನ ದಿನದ ಯಾವುದೇ ಬೇಸರ ಕಾಣಿಸುತ್ತಿಲ್ಲ. ಗಮನ ರಂಗೋಲಿಯ ಮೇಲಿದ್ದರೂ ಅವನು ಅವಳನ್ನೇ ನೋಡುತ್ತಿದ್ದಾನೆ ಎಂಬುದು ಅರ್ಥ ಆಗದಷ್ಟು ಪೆದ್ದಿಯೇನಲ್ಲ ಅವಳು. ಆದರೂ ತಲೆಯೆತ್ತಿ ನೋಡಲು ಒಂದು ರೀತಿ ಭಯ. ತಾನಾಗಿಯೇ ಅವರ ಮನಸ್ಸಿನಲ್ಲಿ ಆಸೆಗಳನ್ನು ಹುಟ್ಟು ಹಾಕುವುದು ಬೇಡ ಎಂದು ಸುಮ್ಮನಾಗುತ್ತಾಳೆ. ಇಬ್ಬರೂ ಒಂದೇ ಟ್ರಿಪ್ ಹೊರಟಿರುವಾಗ ಒಂದು ಮಾತು ಹೇಳದೆ ಬೈಕ್ ಏರಿ ಸ್ಟಾರ್ಟ್ ಮಾಡಿದವರನ್ನೇ ನೋಡುತ್ತಾ ಉಳಿದುಬಿಟ್ಟೆ. ಅವರ ಮನಸ್ಸಿಗೆ ಅರಿವಾಗಿರಬೇಕು ಅದೇ ಸಮಯಕ್ಕೆ ಅವರು ನನ್ನತ್ತಲೇ ನೋಡಿದರು. ಆದರೆ ಒಂದು ಮಾತು ಆಡದೆ ಬೈಕ್ ಸ್ಟಾರ್ಟ್ ಮಾಡಿ ಹೊರಟೇ ಹೋದರು. ಮನೆಯೆಲ್ಲ ಬಿಕೋ ಎನ್ನುತ್ತಿದೆ. ಅವರು ಮಾತನಾಡುತ್ತಿದ್ದದ್ದೇ ಕಡಿಮೆ. ಆದರೂ ಎದುರಿದ್ದಾಗ ಅವರು ಕಣ್ಣಿನಲ್ಲೇ ಎಲ್ಲವನ್ನೂ ಹೇಳುವುದು ಮನಸ್ಸಿಗೆ ಒಂದು ರೀತಿ ಮುದ ನೀಡುತ್ತಿತ್ತು. ಅಬ್ಬಾ ಆ ಕಣ್ಣುಗಳಲ್ಲಿ ಅದೆಂಥಾ ಹೊಳಪು! ಈ ಮುಂಚೆ ಒಂದೆರಡು ಬಾರಿ ಆ ಕಣ್ಣುಗಳನ್ನು ನೋಡಿದ್ದೇನೆ ಎಂದು ಯಾವಾಗಲೂ ಅನ್ನಿಸುತ್ತೆ. ಆದ್ರೆ ಹಾಳಾದ ಮರೆವು, ನೆನಪಿಗೆ ಬರುತ್ತಿಲ್ಲ.
ಟ್ರಿಪ್ ಹೋಗುವ ಯಾವ ಆಸಕ್ತಿಯೂ ನನ್ನಲ್ಲಿಲ್ಲ. ಸಾಕ್ಷಿಗೆ ಕಾಲ್ ಮಾಡಿ ಹೇಳೋಣ ಎಂದುಕೊಳ್ಳುವಷ್ಟರಲ್ಲಿ. ಅವಳೇ ಕಾಲ್ ಮಾಡಿದ್ದಳು. ಗ್ರಂಥ್ ಬರುತ್ತಿಲ್ಲ ಎಂಬುದು ನಿರಂಜನ್ ಸಾಕ್ಷಿಗೆ ಹೇಳಿದ್ದರಿಂದ ಇಡೀ ಟ್ರಿಪ್ ಕ್ಯಾನ್ಸಲ್ ಮಾಡಿದ್ದರು. ಅದನ್ನೇ ಹೇಳಲು ಕಾಲ್ ಮಾಡಿದ್ದಳು. ಎಲ್ಲವನ್ನೂ ಕೇಳಿಸಿಕೊಂಡ ನಿಶು ಸರಿ ಎಂದೇಳಿ ಕರೆ ಕತ್ತರಿಸಿದ್ದಳು. ಹಾಗಾದ್ರೆ ನೀವು ಎಲ್ಲಿಗೆ ಹೋಗ್ತಿದ್ದೀರಾ ಗ್ರಂಥ್? ನೀವು ಬರುವ ಮುನ್ನ ನಾನು ಪಿಜಿ ಶಿಫ್ಟ್ ಆಗಿರ್ತೀನಿ. ನನಗೆ ಗೊತ್ತಿದೆ ಅಷ್ಟರಲ್ಲಿ ನಿಮಗೆ ಒಂದು ಹೊಸ ಬದಲಾವಣೆಯೊಂದಿಗೆ ನನ್ನ ನೆನಪು ಮಾಸಿರುತ್ತದೆ. ನಿಮಗೆ ಯಾವ ವಿಷಯದಲ್ಲೂ ನಾನು ಸರಿಯಾದ ಮ್ಯಾಚ್ ಅಲ್ಲ. ನಿಮ್ಮದೇ ಸ್ವಂತ ಕಂಪನಿ, ಒಂದು ಫ್ಯಾಮಿಲಿ, ನೋಡಲು ಅಂದಗಾರ, ಗುಣದಲ್ಲಿ ಶ್ರೀಮಂತ ಎಲ್ಲವೂ ಇದೆ. ಆದರೆ ನಾನು ಯಾರೂ ಇಲ್ಲದ ಅನಾಥೆ. ಹೀಗಿರುವಾಗ ನನ್ನ ಮೂಲಕ ನಿಮಗೆ ಯಾವುದೇ ಬಂಧುಗಳು ಸಿಗೋದಿಲ್ಲ. ತಿಂಡಿ ಮಾಡಲು ಮನಸ್ಸಿಲ್ಲದೆ ಕಾಫಿ ಮಾಡಿ ಕುಡಿದವಳು ತಾನು ಮುಂಚೆ ಇದ್ದ ಪಿಜಿಯಲ್ಲಿ ವಿಚಾರಿಸಲು ಅತ್ತ ನಡೆಯುತ್ತಾಳೆ. ಮನೆಯಿಂದ ಏನೋ ಹೊರಟು ಬಂದೆ. ಆದರೆ ಹೋಗುವುದು ಎಲ್ಲಿಗೆ ಎಂದೇ ತಿಳಿಯುತ್ತಿಲ್ಲ ಎಂದುಕೊಂಡವ ಹೋಟೆಲ್ ಒಂದರ ಬಳಿ ಬೈಕ್ ನಿಲ್ಲಿಸಿ ತಿಂಡಿ ತಿನ್ನಲು ಹೋಗುತ್ತಾನೆ. ಪ್ರತಿದಿನ ನಿಶುಳ ಕೈ ರುಚಿ ಅಭ್ಯಾಸ ಆಗಿರುವ ಅವನಿಗೆ ಇಂದೇಕೋ ಹೋಟೆಲ್ ತಿಂಡಿ ರುಚಿಸುತ್ತಿಲ್ಲ. ಊಟ ವೇಸ್ಟ್ ಮಾಡಿ ಅಭ್ಯಾಸವಿಲ್ಲ. ಅನ್ನಕ್ಕೆ ಬಹಳ ಗೌರವ ಕೊಡುತ್ತಾನೆ. ಯಾರಾದರೂ ರಸ್ತೆಯಲ್ಲಿ ಭಿಕ್ಷೆ ಕೇಳಿದರೆ ಅವನು ಅವರಿಗೆ ಕೊಡುವುದೇ ಹೊಟ್ಟೆಯ ತುಂಬ ಊಟ. ತಿಂದು ಹೊರಬಂದವನಿಗೆ ತನ್ನ ಗುರುಗಳು ಶ್ರೀಕಂಠದತ್ತರು ನಡೆಸುತ್ತಿದ್ದ ಯೋಗಕೇಂದ್ರ ನೆನಪಿಗೆ ಬಂದಿತ್ತು. ಮುಂಚೆಯೆಲ್ಲ ವೀಕೆಂಡ್ ಬಂತೆಂದರೆ ಮನಸ್ಸಾಕ್ಷಿಗಾಗಿ ಯೋಗಕೇಂದ್ರಕ್ಕೆ ಹೊರಟು ನಿಲ್ಲುತ್ತಿದ್ದ. ಆದರೆ ಕಳೆದ ಒಂದು ವರ್ಷದಿಂದ ಅತ್ತ ತಲೆ ಹಾಕಿರಲಿಲ್ಲ. ಇದೀಗ ಹೋಗಿ ಮನಸ್ಸು ಮೊದಲಿನಂತೆ ಕಟುವಾಗುವ ತನಕ ಇರುವ ನಿರ್ಧಾರ ಮಾಡಿ ಅತ್ತ ಹೊರಡುತ್ತಾನೆ. ಧನ್ವಂತರಿ ಯೋಗ ಕೇಂದ್ರ. ಬೆಂಗಳೂರಿನಿಂದ ಇನ್ನೂರು ಕಿಲೋಮೀಟರ್ ದೂರದಲ್ಲಿ ಪ್ರಕೃತಿಯ ನಡುವೆ ಇರುವ ತಾಣವದು. ಇಂಗ್ಲಿಷ್ ಮೆಡಿಸಿನ್ ಮೂಲಕ ಗುಣವಾಗದ ನೂರಾರು ಕಾಯಿಲೆಗಳಿಗೆ ಯೋಗ, ಧ್ಯಾನ, ಪ್ರಕೃತಿಯ ಮೂಲಕ ಚಿಕಿತ್ಸೆ ನೀಡುತ್ತಾರೆ ಶ್ರೀಕಂಠದತ್ತರು. ಅಲ್ಲಿನ ಯಾವುದೇ ಚಿಕಿತ್ಸೆಗೂ ಹಣ ಪಡೆಯುವುದಿಲ್ಲ. ಆದರೆ ತಾವು ಉಳಿಯುವ ರೂಮಿನ ಬಾಡಿಗೆ ಭರಿಸಬೇಕಷ್ಟೆ. ಮನೋ ಕಾಯಿಲೆಗೆ ತುತ್ತಾದವರು ಈ ಪ್ರಕೃತಿಯ ಸವಿ ಸವಿದಾಗಲೇ ಶೇಕಡ ಐವತ್ತರಷ್ಟು ಗುಣಮುಖರಾಗುತ್ತಾರೆ. ಗ್ರಂಥ್ ಇಲ್ಲಿಗೆ ಬಂದು ಒಂದು ವಾರಗಳ ಕಾಲ ಉಳಿದು ಇಲ್ಲಿನ ತರಕಾರಿ, ಹಣ್ಣುಗಳು, ಸೊಪ್ಪಿನಿಂದ ತಯಾರಿಸುವ ಊಟ, ಇಲ್ಲಿ ಹೆಚ್ಚು ಅನ್ನ ಮತ್ತು ಸಕ್ಕರೆ ಹಾಗೆ ಹೆಚ್ಚು ಖಾರ, ಉಪ್ಪು ಬಳಸದ ಆಹಾರ ಸೇವಿಸಿ ಧ್ಯಾನದ ಮೂಲಕ ತಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುತ್ತಿದ್ದ. ಒಂಟಿಯಾಗಿ ಬದುಕಲು ಆರಂಭಿಸಿದಾಗಿನಿಂದ ಇದುವೇ ಅವನ ಸಹಚರನಾಗಿತ್ತು. ಯಾರನ್ನೂ ತನ್ನ ಹತ್ತಿರ ಸೇರಿಸುತ್ತಿರಲಿಲ್ಲ. ಮಿತವಾಗಿ ಮಾತಾಡುವುದು ಎಲ್ಲವನ್ನೂ ಇಲ್ಲೇ ರೂಢಿಸಿಕೊಂಡಿದ್ದ. ಶ್ರೀಕಂಠದತ್ತರು ಅರವತ್ತರ ಆಸುಪಾಸಿನ ವ್ಯಕ್ತಿ. ಗ್ರಂಥ್ ವಿರುದ್ಧ ಗುಣ ಅಂದರೆ ಯಾವುದೇ ವಿಷಯವೂ ಇವರಿಗೆ ಕೋಪ ತರಿಸಲಾರದು. ಇಡೀ ಜೀವನ ಏಕಾಂಗಿಯಾಗಿ ಕಾಲ ಕಳೆದವರು. ಮೊದಲಿನಿಂದ ಇದರ ಬಗ್ಗೆಯೇ ಆಸಕ್ತಿ ಇದ್ದರಿಂದ ತಮ್ಮದೇ ಜಮೀನಿನಲ್ಲಿ ನೆಮ್ಮದಿ ಅರಸಿ ಸಿಟಿಯ ಜಂಜಾಟ ಮರೆತು ಬರುವವರಿಗೆ ಇದೊಂದು ಹೋಮ್ ಸ್ಟೇ. ತಮ್ಮ ಕಾಯಿಲೆಗಳನ್ನು ಹೊತ್ತು ಬರುವವರಿಗೆ ಇದೊಂದು ಯೋಗ ಕೇಂದ್ರ.
ಎಂದು ನಡೆಸಿಕೊಂಡು ಬಂದಿದ್ದರು. ಸಂಜೆ ನಾಲ್ಕರ ಸಮಯಕ್ಕೆ ಯೋಗಕೇಂದ್ರ ತಲುಪಿದ ಗ್ರಂಥ್ ಬೈಕ್ ಪಾರ್ಕ್ ಮಾಡಿ ಒಮ್ಮೆ ಅಲ್ಲಿನ ಗಾಳಿಯನ್ನು ತೆಗೆದುಕೊಳ್ಳುತ್ತಾನೆ. ಮನಸ್ಸಿಗೇನೋ ಸಮಾಧಾನದ ಭಾವ. ಮಲ್ಲಿ ಅಲ್ಲಿನ ಕೆಲಸ ಮಾಡುವಾತ. ಗ್ರಂಥ್ ಚೆನ್ನಾಗಿಯೇ ಪರಿಚಯವಿದ್ದಿದ್ದರಿಂದ ಓಡಿ ಬಂದವ ಅವನ ಲಗೇಜ್ ಹಿಡಿದು ಹೇಗಿದ್ದೀರಿ ಅಣ್ಣಾ, ಇತ್ತೀಚೆಗೆ ಬರುವುದೇ ಕಡಿಮೆ ಆಯಿತಲ್ಲ, ಗುರುಗಳು ಯಾವಾಗಲೂ ನಿಮ್ಮ ಬಗ್ಗೆಯೇ ಮಾತಾಡುತ್ತಿದ್ದರು, ಅಂತೂ ಬಂದಿರಲ್ಲ, ನಿಮ್ಮ ಕೋಣೆ ಕೀ ತರುತ್ತೇನೆ, ನೀವು ಅಲ್ಲಿಯೇ ಇರಿ ಎಂದವ ಒಂದು ನಿಮಿಷದಲ್ಲಿ ವಾಪಸ್ ಕೀ ಹಿಡಿದು ಹಾಗೆ ಗುರುಗಳಿಗೆ ವಿಷಯ ಮುಟ್ಟಿಸಿ ಬಂದಿದ್ದ. ಬನ್ನಿ ಅಣ್ಣಾ ಎಂದವ ಮುಂದೆ ನಡೆದರೆ ಗ್ರಂಥ್ ಅವನನ್ನು ಹಿಂಬಾಲಿಸಿದ್ದ. ಪ್ರತಿ ಬಾರಿ ಬಂದಾಗಲೂ ಅವನು ಉಳಿಯುವ ವಿಶಾಲವಾದ ಕೋಣೆಯದು. ಕೊನೆಯಲ್ಲಿ ಇರುವುದರಿಂದ ನಿಶಬ್ದವಾಗಿ ಇರುವುದರ ಜೊತೆಗೆ ಅಲ್ಲಿನ ಬಾಲ್ಕನಿ ಅವನಿಗೆ ಪ್ರಿಯ. ರೂಮಿನ ಡೋರ್ ತೆರೆದವನು ಅಣ್ಣಾ ವಾರಕ್ಕೊಮ್ಮೆ ಸ್ವಚ್ಛ ಮಾಡುತ್ತಿದ್ದರಿಂದ ರೂಮ್ ಕ್ಲೀನಾಗಿದೆ, ನೀವು ಲಘು ಸ್ನಾನ ಮುಗಿಸಿ ಕಷಾಯದೊಂದಿಗೆ ಬರುತ್ತೇನೆ, ಹಾಗೆ ಗುರುಗಳು ಪಾರ್ಶ್ವವಾಯು ಆಗಿರುವ ವ್ಯಕ್ತಿಯೊಬ್ಬರಿಗೆ ಚಿಕಿತ್ಸೆ ನೀಡುತ್ತಿದ್ದರು, ನಂತರ ಬಂದು ನಿಮ್ಮನ್ನು ಕಾಣುತ್ತಾರಂತೆ, ನೀವೀಗ ವಿಶ್ರಾಂತಿ ತೆಗೆದುಕೊಳ್ಳಿ, ಏನಾದರೂ ಬೇಕಿದ್ದರೆ ಮಲ್ಲಿ ಎಂದು ಕೂಗು ಹಾಕಿ ಸಾಕು, ಮರುಗಳಿಗೆ ನಿಮ್ಮ ಮುಂದಿರುವೆ ಎಂದಾತ ಹೊರ ನಡೆದಿದ್ದ. ಜರ್ನಿ ಮಾಡಿದ ಆಯಾಸಕ್ಕೆ ಮೈಕೈ ವಿಪರೀತ ನೋವು. ಅದನ್ನು ಕಡಿಮೆ ಮಾಡಲು ಬಿಸಿ ನೀರಿನಲ್ಲಿ ಮಿಂದವ ಮಲ್ಲಿ ತಂದುಕೊಟ್ಟ ಕಷಾಯ ಕುಡಿದು ಡಿಸ್ಟರ್ಬ್ ಮಾಡದಂತೆ ಎಚ್ಚರಿಸಿ ನಿದ್ರೆಗೆ ಜಾರಿದ್ದ. ಪಿಜಿಯಲ್ಲಿ ಕೇಳಿಕೊಂಡು ಬಂದವಳು ಅವರು ನಾಳೆಯೇ ಶಿಫ್ಟ್ ಆಗಿರಿ ಎಂದಾಗ ಒಪ್ಪಿ ಮನೆಗೆ ಬಂದಿದ್ದಳು. ಹಾಗೆ ಅಜ್ಜ ಅಜ್ಜಿ ಮಾತಾಡಿಸಿ ತಾನು ಪಿಜಿಗೆ ಶಿಫ್ಟ್ ಆಗುತ್ತಿರುವುದಾಗಿ ಹೇಳಿ ತನ್ನ ನಂಬರ್ ಕೊಟ್ಟು ಬಂದಿದ್ದಳು, ನನ್ನ ಅವಶ್ಯಕತೆ ಇದ್ದರೆ ಕರೆ ಮಾಡಿರೆಂದು. ಮನೆಗೆ ಬಂದವಳು ಗ್ರಂಥ್ ಬರುವುದು ಮತ್ತೆ ಯಾವಾಗಲೋ, ಮನೆಯನ್ನು ಸ್ವಚ್ಛ ಮಾಡಿ ಹೋದರೆ ಹೇಗೆ ಎಂಬ ಆಲೋಚನೆ ಬಂದೊಡನೆ ತನ್ನ ರೂಮಿನಿಂದಲೇ ಕೆಲಸ ಆರಂಭಿಸಿದ್ದಳು. ಅವಳ ವಸ್ತುಗಳನ್ನೆಲ್ಲ ಹುಡುಕಿ ಬ್ಯಾಗ್ ನಲ್ಲಿ ಸೇರಿಸಿ ಅವಳು ಬರುವ ಮುನ್ನ ರೂಮ್ ಹೇಗಿತ್ತೋ ಎಲ್ಲವನ್ನು ಹಾಗೆಯೇ ಇರಿಸಿದ್ದಳು. ನಂತರ ಅಡುಗೆ ಕೋಣೆಯ ಪಾತ್ರೆಗಳನ್ನು ತೊಳೆದು ಒರೆಸಿ ಮನೆಯ ಎಲ್ಲಾ ಕರ್ಟನ್ ಸ್ಕ್ರೀನ್ಗಳನ್ನು ತೊಳೆಯಲು ಹಾಕಿ ಹೊಸ ಸ್ಕ್ರೀನ್ಗಳನ್ನು ಹಾಕುತ್ತಾಳೆ. Pillow covers, sofa covers, mat ಪ್ರತಿಯೊಂದನ್ನು ಸ್ವಚ್ಛಗೊಳಿಸಿ ಮನೆಯನ್ನು ಜೇಡರ ಬಲೆಯಿಂದ ಮುಕ್ತಿಗೊಳಿಸುವುದರ ಒಳಗೆ ಸಂಜೆ ಆಗಿರುತ್ತದೆ. ಇಡೀ ದಿನ ಕೆಲಸದ ನಡುವೆ ಬಾಧಿಸದ ಹಸಿವು ಇದೀಗ ತನ್ನ ಇರುವನ್ನು ತೋರಿಸುತ್ತದೆ. ಆಯಾಸದಿಂದ ಸ್ನಾನ ಮುಗಿಸಿ ಬಂದವಳು ದೇವರ ಮುಂದೆ ದೀಪ ಬೆಳಗಿ ಫ್ರಿಡ್ಜ್ನಲ್ಲಿದ್ದ ಕಿತ್ತಳೆ ಹಣ್ಣುಗಳನ್ನು ಬಿಡಿಸಿ ಜ್ಯೂಸ್ ಮಾಡಿ ಕುಡಿದು ರಾತ್ರಿ ಎಂಟಕ್ಕೆ ನಿದ್ದೆಗೆ ಜಾರುತ್ತಾಳೆ. ಒಟ್ಟಿನಲ್ಲಿ ಗ್ರಂಥ್ ಇಲ್ಲದ ಇಡೀ ದಿನ ಹೊಟ್ಟೆಗೆ ಉಪವಾಸ ಹಾಕಿ ಆಗಾಗ ಅವನನ್ನು ನೆನಪಿಸಿಕೊಳ್ಳುತ್ತಾ ಈ ಮನೆಯಲ್ಲಿ ತನ್ನ ಮೊದಲ ದಿನದಿಂದ ಇಲ್ಲಿಯವರೆಗಿನ ಘಟನೆಗಳನ್ನು ಮೆಲುಕು ಹಾಕುತ್ತಾ ಮಲಗುತ್ತಾಳೆ. ಮುಂದುವರೆಯುವುದು.